Hello friends, welcome to my channel. ನಾನು ಇವತ್ತು ನಿಮಗೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಇಂದಿನ ಕಾಲದಲ್ಲಿ ಸೀಮಂತ ಕಾರ್ಯಕ್ರಮಕ್ಕೆ ಮಾಡುತ್ತಿದ್ದಂತಹ ಬಾಳೆಹಣ್ಣಿನ ಕುಲ ಹೇಗೆ ಮಾಡುವುದಂತ ನಿಮಗೆ ಹೇಳಿಕೊಡ್ತೇನೆ. ಇದನ್ನು ಮಾಡಲಿಕ್ಕೆ ಒಂದು ಐದು ನಿಮಿಷ ಸಾಕು ನಿಮಗೆ. ಇದು ಒಳ್ಳೆಯ ಸಿಹಿ ತಿಂಡಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಗಡಿ ತೆಂಗಿನ ತುರಿಯನ್ನು ಬಳಸಿ ಒಂದು ಕಪ್ ತೆಂಗಿನ ಹಾಲು ತೆಗೆದಿದ್ದೇನೆ. ಮೂರು ಬಾಳೆಹಣ್ಣುಗಳನ್ನು ಸ್ಲೈಸ್ ಮಾಡಿ ಇಟ್ಟಿದ್ದೇನೆ. ಜೋನಿ ಬೆಲ್ಲ ಬಳಸ್ತಿದ್ದೇನೆ. ಸ್ಲೈಸ್ ಮಾಡಿರುವಂತಹ ಬಾಳೆಹಣ್ಣಿಗೆ ನಾನು ಈಗ ಎರಡು ಟೀ ಸ್ಪೂನ್ನಷ್ಟು ಜೋನಿ ಬೆಲ್ಲ ಹಾಕ್ತಿದ್ದೇನೆ. ಸಿಹಿ ಜಾಸ್ತಿ ಇಷ್ಟಪಡುವವರು ಮೂರರಿಂದ ಐದು ಚಮಚ ಸಹ ಹಾಕ್ಬೋದು. ಇದು ದಿಢೀರಾಗಿ ಮಾಡಬಹುದಾದಂತಹ ಬಾಳೆಹಣ್ಣಿನ ಕುಲ. ಇದನ್ನು ಬಿಸಿ ಮಾಡಬೇಕಂತಿಲ್ಲ. ಒಂದು ಪಾತ್ರೆಯಲ್ಲಿ ಬಾಳೆಹಣ್ಣಿನ ಸ್ಲೈಸ್ ಹಾಕಿ, ಯೋನಿ ಬೆಲ್ಲ ಹಾಕಿ, ಅದಕ್ಕೆ ನಾವು ಈಗ ಆಲ್ರೆಡಿ ಮಿಕ್ಸಿ ಮಾಡಿ ಇಟ್ಟಿರುವ ತೆಂಗಿನಕಾಯಿ ತೆಂಗಿನಕಾಯಿ ಹಾಲು. ತೆಂಗಿನಕಾಯಿಯನ್ನು ಮಿಕ್ಸಿ ಮಾಡುವಾಗ ನಾನು ಅದಕ್ಕೆ ಸ್ವಲ್ಪ ನಾಲ್ಕರಿಂದ ಐದು ಏಲಕ್ಕಿ ಸಹ ಆ್ಯಡ್ ಮಾಡಿದ್ದೇನೆ. ಏಲಕ್ಕಿ ಹಾಕಿದರೆ ಒಳ್ಳೆಯ ಪರಿಮಳ ಬರ್ತದೆ. ಈ ಬಾಳೆಹಣ್ಣು ಸ್ಲೈಸನ್ನು ಕೈಯಿಂದ ಹಿಚ್ಚಬೇಕು ಸರಿಯಾಗಿ. ಆಗ ಅದರ ಬಾಳೆಹಣ್ಣಿನ ಟೇಸ್ಟ್ ತೆಂಗಿನ ಹಾಲಲ್ಲಿ ಮಿಕ್ಸ್ ಆಗ್ತದೆ, ಒಳ್ಳೆಯ ರುಚಿ ಬರ್ತದೆ. ನಮ್ಮ ಬಾಳೆಹಣ್ಣಿನಿಂದ ಮಾಡಿದಂತಹ ಕುಲ ಆಲ್ಮೋಸ್ಟ್ ರೆಡಿಯಾಗಿದೆ. ಇದನ್ನು ಬಿಸಿ ಮಾಡಬೇಕಂತಿಲ್ಲ. ಕೇವಲ ಐದು ಸಾಮಗ್ರಿಗಳನ್ನು ಬಳಸಿ ಈ ಟೇಸ್ಟಿ ಡಿಲಿಷಿಯಸ್ ಆದ ಕುಲವನ್ನು ನಾವು ಮನೆಯಲ್ಲಿ ಮಾಡ್ಬೋದು. ಈಗಿನ ಕಾಲದಲ್ಲಿ ಈ ರೆಸಿಪಿ ಎಲ್ಲಿ ಸಹ ನಮಗೆ ನೋಡಲಿಕ್ಕೆ ಸಿಗುವುದಿಲ್ಲ. ಇದು ಪ್ರಾಚೀನ ಕಾಲದ ಸಿಹಿ ತಿಂಡಿ, ಸಮಾರಂಭಗಳಲ್ಲಿ ಮಾಡುವಂತಹ ಸಿಹಿ ತಿಂಡಿ. ಅಕ್ಕಿಯಿಂದ ಸೇವಿಗೆ ಮಾಡ್ತೇವಲ್ಲ, ಆ ಸೇವಿಗೆಗೆ ಸಹ ಈ ಬಾಳೆಹಣ್ಣಿನಿಂದ ಮಾಡಿದಂತಹ ಕುಲವನ್ನು ಹಾಕಿ ತಿಂದರೆ ತುಂಬ ಟೇಸ್ಟಿಯಾಗಿರ್ತದೆ. ಈ ಸೆಕೆಗಾಲದಲ್ಲಂತೂ ತೆಂಗಿನ ಹಾಲು ಬಳಸಿದ್ರಿಂದ ನಮಗೆ ದೇಹಕ್ಕೆ ತುಂಬ ತಂಪಾಗ್ತದೆ. ಈಗ ನಾನು ಇದನ್ನು ಅವಲಕ್ಕಿಯೊಂದಿಗೆ ಟೇಸ್ಟ್ ಮಾಡ್ತಿದ್ದೇನೆ, ತೋರಿಸ್ತೇನೆ ಹೇಗೆ ಟೇಸ್ಟ್ ಮಾಡ್ಬೋದಂತ. ಸ್ವಲ್ಪ ಅವಲಕ್ಕಿಯನ್ನು ಪ್ಲೇಟಲ್ಲಿ ತಗೊಂಡಿದ್ದೇನೆ. ಇದಕ್ಕೆ ನಾವು ಮಾಡಿರುವಂತಹ ಸಿಹಿ ತಿಂಡಿಯನ್ನು ಆ್ಯಡ್ ಮಾಡ್ತಿದ್ದೇನೆ. ಏಲಕ್ಕಿ ಹಾಕಿದ್ರಿಂದ ತುಂಬ ಪರಿಮಳ ಬರ್ತುಂಟು.
ನಮ್ಮ ಬಾಳೆಹಣ್ಣಿನ ಕುಳ ಆಲ್ಮೋಸ್ಟ್ ರೆಡಿಯಾಗಿದೆ. ಈ ರೆಸಿಪಿಯನ್ನು ನೀವು ಸಹ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನಿಮಗೆ ಖಂಡಿತವಾಗ್ಲೂ ಈ ಸಿಹಿ ತಿಂಡಿ ತುಂಬ ಇಷ್ಟ ಆಗ್ತದೆ. ಇದನ್ನು ಇತರರಿಗೂ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ರೆಸಿಪಿಗೆ ಲೈಕ್ಸ್ ಕೊಡಿ. ದಯವಿಟ್ಟು ನಮ್ಮ ಚಾನೆಲನ್ನು ಸಪೋರ್ಟ್ ಮಾಡಿ. ಧನ್ಯವಾದಗಳು.